ನಿವೇಶನಕ್ಕಾಗಿ ಕಾದು ಕುಳಿತಿದ್ದ ಚಿಕ್ಕಮಗಳೂರು ನಗರದ ವಸತಿ ರಹಿತರಿಗೆ ಫೆಬ್ರವರಿ 8ರಂದು ಸಿಹಿ ಸುದ್ದಿ ಸಿಗೋದು ಖಚಿತವಾಗಿದೆ. ನಗರದ ವಾಜಪೇಯಿ ಬಡಾವಣೆಯಲ್ಲಿ ನಿರ್ಮಾಣವಾಗುತ್ತಿರುವ ಕಟ್ಟಡ ಕಾಮಗಾರಿಯನ್ನ ಪರಿಶೀಲಿಸಲು ರಾಜೀವ್ ಗಾಂಧಿ ಬೆಂಗಳೂರು ಗೃಹ ಮಂಡಳಿಯ ಅಧಿಕಾರಿಗಳ ಜೊತೆಗೆ ಶಾಸಕ ಎಚ್.ಡಿ ತಮ್ಮಯ್ಯ ಹಾಗೆ ನಗರಸಭೆ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್, ಯೋಜನಾ ನಿರ್ದೇಶಕಿ ನಾಗರತ್ನ, ನಗರಸಭೆ ಪೌರಾಯುಕ್ತ ಬಿಸಿ ಬಸವರಾಜ್ ಸೇರಿದಂತೆ ಪರಿಶೀಲನೆ ನಡೆಸಿದರು. ಗೃಹ ಮಂಡಳಿಯ ಅಧಿಕಾರಿಗಳ ತಂಡ ಕಟ್ಟಡ ಕಾಮಗಾರಿಯ ಬಳಿ ತೆರಳಿ ಕಟ್ಟಡ ನಿರ್ಮಾಣ ಯಾವ ಹಂತದಲ್ಲಿದೆ, ಹಾಗೆ ನಿಗದಿತ ಸಮಯದೊಳಗೆ ಕಾಮಗಾರಿ ಪೂರ್ಣಗೊಳ್ಳುತ್ತದೆಯೇ ಎಂದು ಪರಿಶೀಲನೆ ನಡೆಸಿದರು. ಇದೇ ವೇಳೆ ಕಾಮಗಾರಿಯ ನೀಲಿ ನಕ್ಷೆಯನ್ನ ಅಧಿಕಾರಿಗಳು ಶಾಸಕ ಎಚ್.ಡಿ ತಮ್ಮಯ್ಯ ಅವರಿಗೆ ತೋರಿಸಿ ಕಾಮಗಾರಿಯ ಬಗ್ಗೆ ವಿವರಣೆ ಕೊಟ್ಟರು. ಕಾಮಗಾರಿಗಳನ್ನು ವೀಕ್ಷಿಸಿ ಮಾತನಾಡಿದ ಶಾಸಕ ಎಚ್.ಡಿ ತಮ್ಮಯ್ಯ ಅವರು, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ನಗರದಲ್ಲಿ 1511 ಮನೆಗಳು ಫಲಾನುಭವಿಗಳ ಕೈ ಸೇರಲಿವೆ ಎಂದು ತಮ್ಮಯ್ಯ ವಿಶ್ವಾಸ ವ್ಯಕ್ತಪಡಿಸಿದರು.
3.5 ಚದರ.
3.5 ಅದನ್ನೇ ಕೇಳ್ತಿರೋದು ನಾನು. ಒಳಗಡೆ 3.5 ಚದರ ಬರ್ತದೆ. ಹಾಂ, ಇದು 3.5 ಚದರ, ಇದು 3.5 ಚದರ.
ಇದು 3.5, ಇದು 3.5, ಇದು 3.5. ಎಕ್ಸ್ಟ್ರಾ ಇದೊಂದು ಯುಟಿಲಿಟಿ ಒಂದು ಬರುತ್ತೆ ಸರ್ ಫಸ್ಟ್ ಫ್ಲೋರಿಗೆ.
ಫಸ್ಟ್ ಫ್ಲೋರ್ನಲ್ಲಿ. ಕಾರ್ಪೊರೇಷನ್ ರಾಜೀವ್ ಗಾಂಧಿ ವಸತಿ ನಿಗಮದಿಂದ 1511 ಮನೆ ಚಿಕ್ಕಮಗಳೂರಿನಲ್ಲಿ ವಸತಿ ರಹಿತರಿಗೆ ಮನೆಯನ್ನು ಕಟ್ಟಿಕೊಡುವಂಥ ಕೆಲಸವನ್ನು ಮಾಡಿದ್ದು. 1511 ಫಲಾನುಭವಿಗಳನ್ನು ಆಯ್ಕೆ ಮಾಡಿದ್ದೀವಿ. 1511 ವಸತಿಗಳಿಗೆ ಒಟ್ಟು 107 ಕೋಟಿ ಖರ್ಚಾಗ್ತದೆ. 107 ಕೋಟಿನಲ್ಲಿ 7.5 ಕೋಟಿ ಇನ್ಫ್ರಾಸ್ಟ್ರಕ್ಚರಿಗೆ, ಮೂಲಭೂತ ಸೌಕರ್ಯಕ್ಕೆ ಖರ್ಚಾಗ್ತದೆ. ಅದರಲ್ಲಿ ಒಂದು ಮನೆಗೆ ಪರ್ ಮನೆಗೆ 6.9 ಲಕ್ಷ ರೂಪಾಯಿ ಬೀಳ್ತಾಯಿದೆ. ಒಂದು ಬೆಡ್ರೂಮು, ಅಡುಗೆ ಮನೆ, ಕಿಚನ್ನು, ಒಂದು ಹಾಲು ಎಲ್ಲ ಸೇರಿ ಒಟ್ಟು 3.5 ಚದರ, ಒಂದು ಮನೆ 3.5 ಚದರ ಅಂದಾಜು, 3.5 ಚದರ ಬೀಳ್ತದೆ. ಇದಕ್ಕೆ ಈ ಹಿಂದೆ ಸರ್ಕಾರ ಏನು 6.9ರಲ್ಲಿ 3 ಲಕ್ಷನ ಫಲಾನುಭವಿ ಕಟ್ಟಬೇಕು ಅಂತಾಗಿತ್ತು. ಅದರಲ್ಲಿ ಈಗ ನಮ್ಮ ಸರ್ಕಾರ ಅದನ್ನು ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ವಸತಿ ಸಚಿವರ ಜೊತೆ ಮತ್ತು ವಸತಿ ಇಲಾಖೆ ಎಲ್ಲ ಅಧಿಕಾರಿಗಳ ಜೊತೆ ಸಭೆ ಮಾಡಿ ಆದಷ್ಟು ಬೇಗ ರಾಜ್ಯದಲ್ಲಿ 8,000 ವಸತಿಗಳನ್ನು ಕೊಡಬೇಕು ಫೆಬ್ರವರಿ 8ರೊಳಗಡೆ ಅಂತ ಒಂದು ತೀರ್ಮಾನ ಮಾಡಿದ್ದು. ಆ 8,000 ಮನೆಗಳಲ್ಲಿ ನಮ್ಮದು ಸೇರ್ಕೊಂಡಿದೆ. ಆ 1511ರಲ್ಲಿ 300 ಮನೆಗಳನ್ನು ಫೆಬ್ರವರಿ 8ರೊಳಗಡೆ ಸಂಪೂರ್ಣ ಮೂಲಭೂತ ಸೌಕರ್ಯಗಳು ಕೊಟ್ಟು ಮುಗಿಸಿ ಫಲಾನುಭವಿಗಳಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಬಹುಶಃ ಆ ಕಾರ್ಯಕ್ರಮ ಮುಖ್ಯಮಂತ್ರಿಗಳೇ ಉದ್ಘಾಟನೆ ಮಾಡ್ತಾರೆ. ಹಾಗಾಗಿ ನಾವು ಏನು ಫಲಾನುಭವಿಗಳಿಗೆ ಸರ್ಕಾರ ಈ ಹಿಂದೆ 3 ಲಕ್ಷ ಕಟ್ಟಬೇಕು ಅಂತಿದ್ದನ್ನ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಅದನ್ನು ಕೇವಲ 1 ಲಕ್ಷ ಫಲಾನುಭವಿ ಕಟ್ಟಿದರೆ ಸಾಕು ಅನ್ನೋದನ್ನು ಮಾಡಿ ಉಳಿದಿದ್ದನ್ನು ಸರ್ಕಾರನೇ ಭರಿಸುವ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಫಲಾನುಭವಿಗಳು ಆದಷ್ಟು ಬೇಗ ಅವರವರು ಏನು ಆಯ್ಕೆ ಆಗಿದೆ ಅವ್ರು 1 ಲಕ್ಷನ ಕಟ್ಟಿದರೆ ಉಳಿದಿದ್ದನ್ನ ಸರ್ಕಾರ ಕೊಡ್ತದೆ. ನಾವು ಹಂತ ಹಂತವಾಗಿ ಬಹುಶಃ 3 ತಿಂಗಳಿಗೊಮ್ಮೆ 300-300 ಮನೆನ ಮುಕ್ತಾಯ ಮಾಡಿ ಕೊಡ್ತೇವೆ ಅನ್ನೋ ಒಂದು ಭರವಸೆನ ರಾಜೀವ್ ಗಾಂಧಿ ವಸತಿ ನಿಗಮದವರು ಹೇಳಿದ್ದಾರೆ. ಅದ ನಿಟ್ಟಿನಲ್ಲಿ ಇನ್ನೂ ನಾವು ಸರ್ಕಾರ ಅದನ್ನು ಫಾಲೋ ಮಾಡಿ ಬಹುಶಃ ಇದೊಂದು ಇತಿಹಾಸ ಆಗ್ತದೆ. ಏಕಾಏಕಿ ಒಂದೇ ಸಲ 1511 ಜನಕ್ಕೆ ವಸತಿ ರಹಿತರಿಗೆ ವಸತಿಯನ್ನು ಕೊಡ್ತಕ್ಕಂಥದ್ದು ಒಂದು ದಾಖಲೆ. ಮತ್ತು ಸರ್ಕಾರ ಅವರಿಗೆ ಏನು ಹಿಂದೆ ಇತ್ತೋ ಅದನ್ನು ಬಿಟ್ಟು ನಾವೇ ಹಣ ಭರಿಸುವ ಕೆಲಸವನ್ನು ಸಹ ಮಾಡಿರೋದ್ರಿಂದ ವಸತಿ ರಹಿತರಿಗೆ ಅನುಕೂಲ ಆಗ್ತದೆ. ಇದಿಷ್ಟು ಮಾತ್ರ ಅಲ್ಲ, ಇದರ ನಂತರ ಗ್ರಾಮಾಂತರ ಭಾಗದಲ್ಲೂ ಸಹ ನಾವೀಗಾಗಲೇ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ತಹಶೀಲ್ದಾರಿಗೆ ಮತ್ತು EO ಸೂಚನೆ ಕೊಟ್ಟಿದ್ದೀವಿ. ಪ್ರತಿ ಗ್ರಾಮ ಪಂಚಾಯತಿನಲ್ಲೂ ಮಿನಿಮಮ್ 2 ಎಕರೆನ ಹುಡುಕಬೇಕು ಅಂತ, ಅದು ವಸತಿ ರಹಿತರಿಗೆ ಅಲ್ಲಿ ಆಶ್ರಯ ನಿವೇಶನ ಕೊಡಬೇಕು ಅನ್ನೋ ಒಂದು ಸೂಚನೆ ನಾನು ಕೊಟ್ಟಿದ್ದೇನೆ. ಈಗಾಗಲೇ ಸುಮಾರು ಒಂದು 100 ಎಕರೆ ಜಾಗವನ್ನು ಹುಡುಕಿದ್ದಾರೆ. 100 ಎಕರೆ ಜಾಗವನ್ನು ಹುಡುಕಿದ್ದಾರೆ. ಅದರಲ್ಲಿ 50 ಎಕರೆ ಎಲ್ಲ ದಾಖಲೆಗಳು ಯಾವುದೇ ತೊಂದರೆ ಇಲ್ಲದೆ ಇರತಕ್ಕಂಥ ಜಾಗ 50 ಎಕರೆ. ಇನ್ನು 50 ಎಕರೆ ಅರಣ್ಯ ಇಲಾಖೆ ಡೀಮ್ಡ್ ಬರ್ತದೆ ಅಂತ ಹೇಳಿದ್ದಾರೆ. ಹಾಗಾಗಿ 50 ಎಕರೆ ರೆಡಿ ಇದೆ ನಮ್ಮ ಕ್ಷೇತ್ರದಲ್ಲಿ, ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ. ಈಗಾಗಲೇ ನಮ್ಮ ಸರ್ಕಾರ ಏನು ಅರಣ್ಯ ಭೂಮಿ ಮತ್ತು ಕಂದಾಯ ಭೂಮಿಗೆ ಸಂಬಂಧಪಟ್ಟಂತೆ ಜಂಟಿ ಸರ್ವೆಗೆ ಏನು ನಾವು 5 ಜನ ಶಾಸಕರು, 3 ಜನ ಮಂತ್ರಿಗಳು, ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಮುಖ್ಯಮಂತ್ರಿಗಳ ಜೊತೆ, ಕಂದಾಯ ಸಚಿವರ ಜೊತೆ, ಅರಣ್ಯ ಸಚಿವರ ಜೊತೆ ಚರ್ಚೆ ಮಾಡಿದ ಸಂದರ್ಭದಲ್ಲಿ ಬೆಳಗಾಮಲ್ಲಿ ಒಂದು ಸಭೆ ಮಾಡಿದ್ವಿ, ಬೆಂಗಳೂರಲ್ಲಿ ಒಂದು ಸಭೆ ಮಾಡಿದ್ವಿ. ಅದಕ್ಕೆ ಪೂರಕವಾಗಿ ಬಹುಶಃ ಇದೊಂದು ದಾಖಲೆ, ಇತಿಹಾಸದಲ್ಲಿ ಅರಣ್ಯ ಭೂಮಿ ಮತ್ತು ಕಂದಾಯ ಭೂಮಿನ ಜಂಟಿ ಸರ್ವೆ ಮಾಡಲಿಕ್ಕೆ ಯಾವತ್ತೂ ಅವಕಾಶ ಸಿಕ್ಕಿರಲಿಲ್ಲ. ಈಗಾಗಲೇ ನಮ್ಮ ಸರ್ಕಾರ 15 ಜನ ಸರ್ವೇರ್ನ ನೇಮಕ ಮಾಡಿ ಅರಣ್ಯ ಭೂಮಿ ಮತ್ತು ಕಂದಾಯ ಭೂಮಿನ ಪ್ರತ್ಯೇಕವಾಗಿ ಸರ್ವೆ ಮಾಡಿಸ್ಲಿಕ್ಕೆ ತಂಡವನ್ನು ಬಿಟ್ಟು ಕಳೆದ ಸೋಮವಾರದಿಂದ ಪ್ರಾರಂಭ ಮಾಡಿದ್ದೇವೆ. ಅದರಲ್ಲಿ ಮೊದಲನೇದಾಗಿ ನಾವು ಸರ್ಕಾರಿ ವ್ಯವಸ್ಥೆಗೆ ಬೇಕಾಗಿರ್ತಕ್ಕಂಥ ಭೂಮಿ, ಆಶ್ರಯ ಭೂಮಿಗೆ, ಆಶ್ರಯ ನಿವೇಶನಕ್ಕೆ ಬೇಕಾಗಿರ್ತ ಭೂಮಿ, ಆಸ್ಪತ್ರೆಗಳಿಗೆ, ಈ ರೀತಿ ಮೂಲಭೂತ ಸೌಕರ್ಯಗಳಿಗೆ ಬೇಕಾಗಿರ್ತಕ್ಕಂಥ ಜಾಗವನ್ನು ಮೊದಲು ಅರಣ್ಯ ಭೂಮಿ ಸರ್ವೆ ಆಗಿ ಕಂದಾಯ ಭೂಮಿ ಯಾವುದು, ಅರಣ್ಯ ಭೂಮಿ ಯಾವುದು, ಈಗಾಗಲೇ ಸುಮಾರು 1.5 ಲಕ್ಷ ಎಕರೆ ಡೀಮ್ ಫಾರೆಸ್ಟ್ ಅಂತ ಹೇಳ್ತಾಯಿದ್ರು. ಈಗ ಅದು 75,000ಕ್ಕೆ ಇಳಿಸಿದ್ದೀವಿ ಅಂತಾರೆ. ಅದೆಲ್ಲ ಅಂದಾಜಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು, ಅಂದಾಜಲ್ಲಿ. ಸೊ ಇದು ಎರಡೂ ಇಲಾಖೆಗಳು ಜಂಟಿ ಸರ್ವೆ ಮಾಡಿದ ನಂತರ ಪಕ್ಕಾ ನಮಗೆ ಮಾಹಿತಿ ಸಿಗ್ತದೆ.